ಇತ್ತೀಚೆಗಷ್ಟೇ ಐಸಿಸಿ ಮೂರು ಮಾದರಿಯಲ್ಲೂ ಕೂಡ best playing 11 of the year ಅನ್ನು ಅನೌನ್ಸ್ ಮಾಡಿತ್ತು. ಟೆಸ್ಟ್ ಫಾರ್ಮೆಟ್ನಲ್ಲಿ ಭಾರತದ ಮೂವರು ಸ್ಥಾನ ಪಡೆದ್ರೆ ODI ಮಾದರಿಯಲ್ಲಿ ಯಾರೂ ಕೂಡ ಅವಕಾಶವನ್ನು ಪಡ್ಕೊಂಡಿರಲಿಲ್ಲ. T20I ಫಾರ್ಮೆಟ್ನಲ್ಲಿ ಭಾರತದ ನಾಲ್ವರಿಗೆ ಜಾಕ್ಪಾಟ್ ಹೊಡೆದಿದೆ. ಟೆಸ್ಟ್ ತಂಡಕ್ಕೆ ಪ್ಯಾಟ್ ಕಮಿನ್ಸ್ ನಾಯಕ ಆಗಿದ್ರೆ ಏಕದಿನ ಮಾದರಿಗೆ ಚರಿತ್ ಅಸಲಂಕ ಆಗಿದ್ದಾರೆ. ಇನ್ನು T20Iಗೆ ರೋಹಿತ್ ಶರ್ಮಾಗೆ ಚಾನ್ಸ್ ನೀಡಲಾಗಿದೆ. ಹೀಗೆ ಬೆಸ್ಟ್ ಪ್ಲೇಯಿಂಗ್ 11ನಲ್ಲಿ ಈ ಹಿಂದೆ ಭಾರತದ ಯಾವೆಲ್ಲ ಸ್ಟಾರ್ಸ್ ಕ್ಯಾಪ್ಟನ್ ಆಗಿದ್ದಾರೆ, ಹೆಚ್ಚು ಸಲ ಚಾನ್ಸ್ ಸಿಕ್ಕಿದ್ದು ಯಾರಿಗೆ ಅನ್ನೋದನ್ನ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಐಸಿಸಿ ಪ್ರತಿ ತಿಂಗಳು ಕೂಡ ಬೆಸ್ಟ್ ಪ್ಲೇಯರ್ಸ್ನ ಅನೌನ್ಸ್ ಮಾಡುತ್ತೆ. ಹಾಗೆ ವಾರ್ಷಿಕ ಬೆಸ್ಟ್ ಪ್ಲೇಯಿಂಗ್ 11 ಕೂಡ ಬಿಡುಗಡೆ ಮಾಡುತ್ತೆ. ಅಂದ್ರೆ ಆ ಇಡೀ ವರ್ಷ ಯಾವೆಲ್ಲ ಪ್ಲೇಯರ್ಸ್ ಯಾವ ಸ್ಲಾಟ್ನಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿರ್ತಾರೋ ಅವರನ್ನೆಲ್ಲ ಪರಿಗಣಿಸಿ ಅಂತಿಮವಾಗಿ ಅತ್ಯುತ್ತಮ ತಂಡವನ್ನು ಆಯ್ಕೆ ಮಾಡಲಾಗುತ್ತೆ. ಹಾಗೆ ಕ್ಯಾಪ್ಟನ್ ಕೂಡ ಇರ್ತಾರೆ. ಹೀಗೆ ಐಸಿಸಿ ಸೆಲೆಕ್ಟ್ ಮಾಡಿರುವಂತಹ ಬೆಸ್ಟ್ ಪ್ಲೇಯಿಂಗ್ 11ನಲ್ಲಿ ಭಾರತದಿಂದ ಇಬ್ಬರು ಲೆಜೆಂಡರಿ ಪ್ಲೇಯರ್ಸ್ ಅತಿ ಹೆಚ್ಚು ಸಲ ಕ್ಯಾಪ್ಟನ್ಸ್ ಆಗಿದ್ದಾರೆ. ಮಹೇಂದ್ರ ಸಿಂಗ್ ಧೋನಿ ಮತ್ತು ವಿರಾಟ್ ಕೊಹ್ಲಿಯೇ ಬೆಸ್ಟ್. ಟೀಮ್ ಇಂಡಿಯಾ ಮಾತ್ರವಲ್ಲದೆ ಇಡೀ ಕ್ರಿಕೆಟ್ ಜಗತ್ತೇ ಕಂಡಿರುವಂತಹ ಗ್ರೇಟೆಸ್ಟ್ ಪ್ಲೇಯರ್ಗಳು ಹಾಗೆ ಕ್ಯಾಪ್ಟನ್ಗಳಲ್ಲಿ ಮಹೇಂದ್ರ ಸಿಂಗ್ ಧೋನಿ ಮತ್ತು ವಿರಾಟ್ ಕೊಹ್ಲಿ ಮುಂಚೂಣಿಯಲ್ಲಿದ್ದಾರೆ. ಐಸಿಸಿಯ ಎಲ್ಲಾ ಟೂರ್ನಿಗಳಲ್ಲೂ ಕೂಡ ಭಾರತ ಕ್ರಿಕೆಟ್ ತಂಡವನ್ನ ಗೆಲುವಿನತ್ತ ಮುನ್ನಡೆಸಿದ ಕೀರ್ತಿಗೆ ಪಾತ್ರರಾಗಿರುವಂತವರು MS Dhoni. ವಿವಿಧ ಸ್ವರೂಪಗಳಲ್ಲಿ ಬರೋಬ್ಬರಿ 7 ಸಲ ಐಸಿಸಿ ವರ್ಷದ ತಂಡದಲ್ಲಿ ನಾಯಕನಾಗಿ ಆಯ್ಕೆಯಾಗಿದ್ದಾರೆ. ಈ ಸಾಧನೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ನಾಯಕನಾಗಿ ಧೋನಿ ಅವರ ಜರ್ನಿ ಹೇಗಿತ್ತು ಅನ್ನೋದನ್ನ ತೋರಿಸುತ್ತೆ. ಹಾಗೆ ಈ ಲಿಸ್ಟ್ನಲ್ಲಿ ಕಿಂಗ್ ವಿರಾಟ್ ಕೊಹ್ಲಿಯೂ ಏನ್ ಕಮ್ಮಿ ಇಲ್ಲ. ಟೀಮ್ ಇಂಡಿಯಾದ ಮಾಜಿ ನಾಯಕ ವಿರಾಟ್ ಕೊಹ್ಲಿ ಎಲ್ಲಾ ಸ್ವರೂಪಗಳಲ್ಲಿ 7 ಸಲ ನಾಯಕನಾಗಿ ಐಸಿಸಿ ವರ್ಷದ ತಂಡಕ್ಕೆ ಆಯ್ಕೆಯಾಗಿದ್ದಾರೆ. ಸೊ ಇಲ್ಲಿ ಮಹೇಂದ್ರ ಸಿಂಗ್ ಧೋನಿ ಅವರಂತೆ ಕೊಹ್ಲಿ ಕೂಡ ಬೆಸ್ಟ್ ನಲ್ಲೇ ಬೆಸ್ಟ್ ಎನಿಸಿಕೊಂಡಿದ್ದಾರೆ. ರಿಕಿ ಪಾಂಟಿಂಗು ಒಲಿದಿತ್ತು 5 ಬಾರಿ ಗೌರವ. ಆಸ್ಟ್ರೇಲಿಯಾದ ಅತ್ಯುತ್ತಮ ನಾಯಕ ಎಂದೇ ಕರೆಸಿಕೊಳ್ಳುವಂತ ರಿಕಿ ಪಾಂಟಿಂಗ್ ಕೂಡ ಈ ಲಿಸ್ಟ್ನಲ್ಲಿ ಮುಂಚೂಣಿಯಲ್ಲಿದ್ದಾರೆ. 5 ಪ್ರತ್ಯೇಕ ಸಂದರ್ಭಗಳಲ್ಲಿ ಎಲ್ಲಾ ಸ್ವರೂಪಗಳಲ್ಲೂ ಕೂಡ ಐಸಿಸಿ ವರ್ಷದ ತಂಡದ ನಾಯಕನಾಗಿ ಆಯ್ಕೆಯಾಗಿದ್ರು. ಹಾಗೆ ಇಂಗ್ಲೆಂಡ್ನ ಅತ್ಯುತ್ತಮ ಟೆಸ್ಟ್ ಬ್ಯಾಟ್ಸ್ಮನ್ ಎಂದು ಖ್ಯಾತಿ ಪಡೆದಿದ್ದಂತ ಅಲಿಸ್ಟೈರ್ ಕುಕ್ ಅವರನ್ನು ಕೂಡ 3 ಬಾರಿ ಐಸಿಸಿ ವರ್ಷದ ತಂಡದ ನಾಯಕನಾಗಿ ಆಯ್ಕೆ ಮಾಡಲಾಗಿದೆ. ಇನ್ನು ಪಾಕಿಸ್ತಾನದ ಮಾಜಿ ನಾಯಕ ಬಾಬರ್ ಅಜಂ ಕೂಡ 3 ಸಲ ಎಲ್ಲಾ ಸ್ವರೂಪಗಳಲ್ಲಿ ನಾಯಕನಾಗಿ ಐಸಿಸಿ ವರ್ಷದ ತಂಡಕ್ಕೆ ಆಯ್ಕೆಯಾಗಿದ್ರು. ಇನ್ನು ಆಸ್ಟ್ರೇಲಿಯಾ ಕ್ರಿಕೆಟ್ ತಂಡದ ನಾಯಕ ಪ್ಯಾಟ್ ಕಮಿನ್ಸ್ ಕೂಡ ಐಸಿಸಿಯ ನಾಯಕನಾಗಿ 2 ಸಲ ಹೆಸರನ್ನ ಪಡೆದಿದ್ದಾರೆ. 2024ರ T20I best captain Rohit Sharma. ಕಳೆದ ವರ್ಷ ಚುಟುಕು ಕ್ರಿಕೆಟ್ನಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿದಂತಹ 11 ಆಟಗಾರರ ಹೆಸರುಗಳನ್ನು ಕೂಡ ಐಸಿಸಿ ಶನಿವಾರ ಅನೌನ್ಸ್ ಮಾಡಿತ್ತು. ಈ ತಂಡದ ನಾಯಕನಾಗಿ ಟೀಂ ಇಂಡಿಯಾದ ನಾಯಕ ರೋಹಿತ್ ಶರ್ಮಾ ಆಯ್ಕೆಯಾಗಿದ್ದಾರೆ. ಈ ತಂಡದಲ್ಲಿ ಭಾರತದ 4, Australia, Sri Lanka, England, Zimbabwe, West Indies, Pakistan ಹಾಗೆ ಅಫ್ಘಾನಿಸ್ತಾನ ತಂಡಗಳ ತಲಾ ಒಬ್ಬೊಬ್ಬ ಆಟಗಾರರು ಕೂಡ ಆಯ್ಕೆಯಾಗಿದ್ರು. ಹಾರ್ದಿಕ್ ಪಾಂಡ್ಯ, ಜಸ್ಪ್ರೀತ್ ಬುಮ್ರಾ ಹಾಗೆ ಅರ್ಷದೀಪ್ ಸಿಂಗ್ ಕೂಡ ಸ್ಥಾನವನ್ನು ಪಡ್ಕೊಂಡಿದ್ರು. ಈ ಮೂಲಕ ಐಸಿಸಿ ವಾರ್ಷಿಕ ತಂಡದಲ್ಲೂ ಕೂಡ ಟೀಂ ಇಂಡಿಯಾ ಆಟಗಾರರೇ ಡಾಮಿನೇಟ್ ಮಾಡ್ತಿರೋದು ಸ್ಪಷ್ಟವಾಗ್ತಾ ಇದೆ. ನಮಸ್ಕಾರ.